ಇದು ಸತ್ಯಭಾಮ ಸಂಚಿಕೆ 27. ಮರುದಿನ ಆಫೀಸಿನಲ್ಲಿ ಎಲ್ಲರೂ ಬೇಗ ಬೇಗ ತಮ್ಮ ಕೆಲಸ ಮುಗಿಸಿ ಸಂಜೆಯ ಪಾರ್ಟಿಗೆ ತಯಾರಾಗಿ ಬಂದಿದ್ದರು. ಯಾವ ವಿಷಯದ ಸಲುವಾಗಿ ಪಾರ್ಟಿ ಇಟ್ಟಿದ್ದಾರೆ ಎಂದು ಯಾರಿಗೂ ತಿಳಿದಿರಲಿಲ್ಲ. ಎಲ್ಲರೂ ತಮ್ಮ ತಮ್ಮಲ್ಲೇ ತಮಗೆ ತೋಚಿದ ರೀತಿಯಲ್ಲಿ ಯೋಚಿಸುತ್ತಿದ್ದರು. ಸಂಜೆ ಆಫೀಸ್ ಪಾರ್ಟಿ ಹಾಲಿಗೆ ಆಶಾ ಹಾಗೂ ಮಿಥುನ್ ಕೂಡ ತಯಾರಾಗಿ ಬಂದವರೇ ತಮ್ಮ ಗೆಳತಿಗಾಗಿ ಸುತ್ತಲೂ ಕಣ್ಣಾಡಿಸಿದರು. ಭಾಮ ಎಲ್ಲೂ ಕಾಣಲಿಲ್ಲ. ಭಾಮ ಇನ್ನೂ ಸಹ ಬರಲಿಲ್ವಾ? 7 ಗಂಟೆಗೆ ಪಾರ್ಟಿ ಅಲ್ಲ, ಅವಳಿಲ್ಲದೆ ಪಾರ್ಟಿ ಆಗುವುದಿಲ್ಲಲ್ಲ ಎಂದು ಮಿಥುನ್ ನುಡಿದಾಗ ಅವನ ಮಾತನ್ನು ಕೇಳಿದ ಸಹೋದ್ಯೋಗಿಯೊಬ್ಬಳು ಹರ್ಷಿತಾ, ಏನಂದೆ ನೀನು? ಭಾಮ ಇಲ್ಲಾಂದರೆ ಪಾರ್ಟಿ ನಡೆಯಲ್ವಾ? ಗೈಸ್ ಕೇಳಿದ್ರಾ, ಆ ಹಳ್ಳಿಗುಗ್ಗು ಬರದಿದ್ದರೆ ಪಾರ್ಟಿ ನಡೆಯೋದಿಲ್ವಂತೆ ತನ್ನ ಸಹೋದ್ಯೋಗಿಗಳನ್ನು ನೋಡಿ ನುಡಿದಾಗ ಎಲ್ಲರೂ ಗೊಳ್ಳೆಂದು ನಕ್ಕರು. ವ್ಯಂಗ್ಯವಾಗಿ ನಕ್ಕವಳೆ ಮಿಥುನ್ ಕಡೆಗೆ ನೋಟ ಹರಿಸಿ, ಅವಳೇನು ಈ ಕಂಪನಿಯ ಬಾಸಾ? ಇಡಿಯಟ್, ಇನ್ಮುಂದೆ ಹೀಗೆಲ್ಲ ಮಾತಾಡಿದ್ಯೋ ನೀನು ಎಲ್ಲಿಂದ ಬಂದ್ಯೋ ಅಲ್ಲಿಗೆ ನಿನ್ನನ್ನು ಪಾರ್ಸಲ್ ಮಾಡಿಬಿಡ್ತೀನಿ, ಹುಷಾರ್ ಎಂದು ಬೆರಳು ತೋರಿಸಿ ಎಚ್ಚರಿಕೆ ನೀಡುವಂತೆ ನುಡಿದಳು. ಮಿಥುನ್ ಕೋಪದಿಂದ ಹಲ್ಲು ಕಡಿದವ ಕೈ ಮುಷ್ಟಿ ಮಾಡಿದಾಗ ಅವನನ್ನು ತಡೆದ ಆಶಾ, ಮ್ಯಾಮ್ ಸಾರಿ ಎಂದು ಹರ್ಷಿತಾಳನ್ನು ನೋಡಿ ಹೇಳಿದವಳೆ ಅವನನ್ನು ಸ್ವಲ್ಪ ದೂರ ಕರೆದೊಯ್ದು, ಮಿಥು ಎಂತ ಮಾಡಲಿಕ್ಕೆ ಹೊರಟದ್ದು ನೀನು? ನಿನಗೆ ಗೊತ್ತಿಲ್ವನ ಅವರು ನಮ್ಮ ಸೀನಿಯರ್ ಅಷ್ಟೇ ಅಲ್ಲ ಮಾರಾಯ, ಇವತ್ತು ನೀನು ಅವರೊಟ್ಟಿಗೆ ಜಗಳ ಮಾಡಿದರೆ ಪಾರ್ಟಿ ಹಾಳಾಗ್ತದೆ. ಅವರಿಗೆ ಮೊದಲೇ ಕೋಪ ಜಾಸ್ತಿ, ನಮ್ಮಿಂದ ಇವತ್ತಿನ ದಿವಸ ಹಾಳಾಗೋದು ಬೇಡ ಮಾರಾಯ ಎಂದು ಕೈ ಮುಗಿದು ವಿನಂತಿಸಿದಳು. ಹಾಗಂತ ಅವಳು ನಮ್ಮ ಫ್ರೆಂಡಿನ ಕುರಿತು ಮಾತಾಡಿದೆಲ್ಲ ಕೇಳಿ ಸುಮ್ಮನೆ ಕೈ ಕಟ್ಟಿ ನಿಲ್ಬೇಕಾ? ಅವಳಿಗೆ ಕೋಪ ಜಾಸ್ತಿ ಆದರೆ ನನಗೆಂತಿಲ್ಲ, ಕೋಪ ನನಗೆ ಸಹ ಬರ್ತದೆ ಮಾರೈತಿ. ಇವಳಿಗೆ ನಮ್ಮ ಭಾಮನ ನೋಡಿದರೆ ನಂಜು ಜಾಸ್ತಿ. ಅವತ್ತು ಜಿತೇಂದ್ರ ಸರ್ ಭಾಮನ ಕೆಲಸ ನೋಡಿ ಅಪ್ರಿಷಿಯೇಟ್ ಮಾಡಿದಾರಲ್ಲ, ಆಗ ಅವಳ ಮುಖ ನೋಡಿದ್ಯಾ, ಹಾಳಾದ ಬಟಾಟೆ ಆಗಿತ್ತು. ಅವನ ಮಾತಿಗೆ ನಗು ಬಂದರೂ ತೋರಗೊಡದೆ, ಮಿತು ಮೆಲ್ಲ ಮಾತಾಡ, ಅವಳು ಇವಳು ಅಂತ ಹೇಳಬೇಡ, ಮ್ಯಾಮ್ಗೆ ಗೊತ್ತಾದರೆ ಮತ್ತೆ ಜಗಳ ಆಗ್ತದೆ ಎಂದಳು ಆಶಾ ಶಾಂತವಾಗಿ. ಅವಳು ಸಹ ಈ ಕಂಪನಿ ಓನರ್ ಅಂತ ಅಲ್ಲಲ್ಲ, ನಾವೆಂತಕ್ಕೆ ಅವಳಿಗೆ ಹೆದರಬೇಕು? ನೀನು ಸುಮ್ಮನಿರು ಮಾರಾಯ, ಅವರ ಜಂಬ ಎಲ್ಲ ಇನ್ನು ಸ್ವಲ್ಪ ಹೊತ್ತು. ಜಿತೇಂದ್ರ ಸರ್ ಬಂದು ಭಾಮ ಹಾಗೂ ಸತ್ಯಜಿತ್ ಸರ್ ಮದುವೆ ಸಂಗತಿ ಹೇಳ್ತಾರಲ್ಲ, ಆಗ ಅವರ ಮುಖಕ್ಕೆ ಪೆಟ್ಟು ಕೊಟ್ಟಾಗ್ತದೆ ಎಂದು ಅವನನ್ನು ಸಂತೈಸಿದಳು. ಸಮಯಕ್ಕೆ ಸರಿಯಾಗಿ ಜಿತೇಂದ್ರರವರು ವೇದಿಕೆ ಮೇಲೆ ಬಂದವರೇ ಸತ್ಯಜಿತ್ನನ್ನು ತಮ್ಮ ಪಕ್ಕದಲ್ಲೇ ನಿಲ್ಲಿಸಿ, ಹಲೋ ಎವ್ರಿವನ್, ಇವತ್ತು ಈ ಪಾರ್ಟಿ ಯಾಕೆ ಅರೇಂಜ್ ಮಾಡಿದ್ದೀನಿ ಅಂತ ನೀವೆಲ್ಲರೂ ಯೋಚಿಸ್ತಿರ್ಬೇಕು ಅಲ್ವಾ? ಒಂದು ಖುಷಿಯ ವಿಚಾರ ನಿಮ್ಮ ಜೊತೆ ಹಂಚಿಕೊಳ್ಳಲು ಈ ಪಾರ್ಟಿ ಅರೇಂಜ್ ಮಾಡಿದ್ದೀನಿ. ಓ ಸಾರಿ, ಒಂದಲ್ಲ ಎರಡು ಖುಷಿಯ ವಿಚಾರ ಎಂದವರೇ ನಸು ನಗುತ್ತಾ ಮಗಳ ಕಡೆಗೆ ನೋಡಿದವರೇ, ನನ್ನ ಮಗಳ ಮದುವೆ ಫಿಕ್ಸ್ ಆಗಿದೆ, ಇನ್ನು 2 ವಾರದಲ್ಲಿ ಮದುವೆ ಎಂದವರೇ ಸ್ಫೂರ್ತಿಯನ್ನು ಎಲ್ಲರಿಗೂ ಪರಿಚಯಿಸಿದರು. ಸ್ಫೂರ್ತಿ ಈ ಮೊದಲು ಆಫೀಸಿನ ಯಾವುದೇ ಕಾರ್ಯಕ್ರಮಕ್ಕೆ ಬಂದಿರದ ಕಾರಣ ಯಾರಿಗೂ ಅವಳ ಪರಿಚಯವಿರಲಿಲ್ಲ. ಸ್ಫೂರ್ತಿಯ ಜೊತೆ ದೇವಿಕಾರವರು ಬಂದಿದ್ದರು. ಎಲ್ಲರೂ ತಮ್ಮ ಬಾಸ್ ಮಗಳ ಮದುವೆ ಎಂದು ಖುಷಿಪಟ್ಟರು.
ಇನ್ನೊಂದು ಖುಷಿಯ ವಿಚಾರ ಏನಂದರೆ ನಿಮ್ಮ ಸತ್ಯಜಿತ್ ಸರ್ಗೂ ಮದುವೆ ಫಿಕ್ಸ್ ಆಗಿದೆ ಎಂದು ನಕ್ಕಾಗ ಹರ್ಷಿತಾಳ ಮುಖ ಕಪ್ಪಿಟ್ಟಿತು. ಸತ್ಯಜಿತ್ ಎಲ್ಲರೂ ಗೌರವಿಸುವ ಹಾಗೂ ಆಫೀಸಿನ ಹೆಣ್ಣು ಮಕ್ಕಳು ಮನದಲ್ಲೇ ಆರಾಧಿಸುವ ವ್ಯಕ್ತಿ. ಹರ್ಷಿತಾ ಕೂಡ ಇದಕ್ಕೆ ಹೊರತಾಗಿರಲಿಲ್ಲ. ಆದರೂ ಅವಳಿಗೆ ಅವನ ಮುಖ ನೋಡಿ ಮಾತನಾಡುವ ಸ್ಥೈರ್ಯವಂತೂ ಇರಲಿಲ್ಲ. ಅವನ ಮದುವೆ ವಿಷಯ ಕೇಳಿದವಳಿಗೆ ಅದನ್ನು ಅರಗಿಸಿಕೊಳ್ಳಲು ಕಷ್ಟವಾಯಿತು. ಸತ್ಯಜಿತ್ ಮದುವೆ ವಿಷಯ ಕೇಳಿ ಎಲ್ಲರೂ ಅಚ್ಚರಿಯಿಂದ ತಮ್ಮ ತಮ್ಮಲ್ಲೇ ಮಾತನಾಡತೊಡಗಿದರು. ಅವನ ಗಂಭೀರ ಸ್ವಭಾವಕ್ಕೆ ಅವನೊಂದು ಹುಡುಗಿಯನ್ನು ಮೆಚ್ಚಿದ್ದಾನೆ ಎಂದರೆ ನಂಬಲಸಾಧ್ಯ ಅವರಿಗೆ. ಎಲ್ಲರಿಗೂ ಆಶ್ಚರ್ಯ ಆಗಿರಬೇಕು ಅಲ್ವಾ? ಇನ್ನು ಹುಡುಗಿಯನ್ನು ನೋಡಿದರೆ ಹೆಚ್ಚು ಶಾಕ್ ಆಗ್ತೀರಾ ಎಂದವರೇ ಮಡದಿಗೆ ಭಾಮಾಳನ್ನು ಕರೆತರುವಂತೆ ಸನ್ನೆ ಮಾಡಿದರು. ಪತಿಯ ಸನ್ನೆಯನ್ನರಿತವರು ಭಾಮಾಳನ್ನು ಕರೆತರಲು ಹೋದರು. ಭಾಮ ತುಂಬ ಮುದ್ದಾಗಿ ಕಾಣಿಸ್ತಿದ್ಯಾ ಎಂದು ನೆಟಿಕೆ ಮುರಿದು ದೃಷ್ಟಿ ತೆಗೆದರು ದೇವಿಕಾರವರು. ಅಂದು ಸತ್ಯಜಿತ್ ಹಾಕಿದ ಸೂಟ್ಗೆ ಹೊಂದುವಂತಹ ಬಣ್ಣದ ಲೆಹೆಂಗ ಧರಿಸಿದ್ದಳು ಭಾಮ. ಜೊತೆಗೆ ಸ್ಫೂರ್ತಿ ಅವಳಿಗೆ ಕೊಂಚ ಮೇಕಪ್ ಕೂಡ ಮಾಡಿದ್ದಳು. ಸ್ನಿಗ್ಧ ಸುಂದರಿ ಇಂದು ಸ್ಫೂರ್ತಿಯ ಕೃಪೆಯಿಂದ ಇನ್ನೂ ಅಂದವಾಗಿ ಕಾಣುತ್ತಿದ್ದಳು. ಕನ್ನಡಿಯಲ್ಲಿ ತನ್ನ ಪ್ರತಿಬಿಂಬವನ್ನು ನೋಡಿದವಳೆ, ನಾನಿವತ್ತು ಬೇರೆ ಯಾರ ಹಾಗೆಯೋ ಕಾಣ್ತಿದ್ದೇನೆ ಎಂದುಕೊಂಡವಳೆ, ಅತ್ತೆ ನನ್ನ ಮೇಕಪ್ ಸ್ವಲ್ಪ ಓವರ್ ಆಯ್ತಲ್ಲ, ಮತ್ತು ಈ ಲೆಹೆಂಗ ಸ್ವಲ್ಪ ಗ್ರ್ಯಾಂಡ್ ಕಾಣ್ತಾ ಉಂಟು, ನನಗೆ ಹೆದರಿಕೆ ಆಗ್ತಾ ಉಂಟು. ಎಷ್ಟು ದಿವಸ ಎಲ್ಲರೂ ನನ್ನನ್ನು ಅವರೊಟ್ಟಿಗೆ ಕೆಲಸ ಮಾಡೋ ಹುಡುಗಿ ಅಂತ ನೋಡ್ತಿದ್ರು. ಈಗ ಅವರ ಸರ್ನ ಹೆಂಡತಿ ಆಗೋವಳು ಅಂತ ಒಂದೋ ಅತಿ ಗೌರವ ಕೊಡ್ತಾರೆ, ಇಲ್ದಿದ್ರೆ ಹಿಂದಿಂದ ಬೇಡದು ಮಾತಾಡ್ತಾರೆ. ತನ್ನ ಮನದ ತುಮುಲವನ್ನು ದೇವಿಕಾರವರ ಮುಂದೆ ವ್ಯಕ್ತಪಡಿಸಿದಾಗ, ಭಾಮ ಯಾರು ಏನು ಅನ್ನಲ್ಲ, ಅಷ್ಟಕ್ಕೂ ನೀನು ನಮ್ಮ ಕಂಪನಿಯ ಎಂಪ್ಲಾಯ್ ಆಗುವ ಮೊದಲೇ, ಅಂದರೆ ನೀನು ಇಂಟರ್ವ್ಯೂಗೆ ಬಂದ ದಿನವೇ ಸ್ಫೂರ್ತಿ ಅಪ್ಪನಿಗೆ ನೀನು ಹಿಡಿಸಿದ್ದೆ. ಹಾಗೆ ನೀನು ಭವಿಷ್ ತಂಗಿ ಎಂದು ತಿಳಿದು ಖುಷಿಪಟ್ಟಿದ್ರು. ನಿನ್ನನ್ನು ನಮ್ಮನೆ ಸೊಸೆ ಮಾಡಬೇಕೆಂದು ಬಯಸಿದ್ರು. ಆಮೇಲೆ ಸ್ಫೂರ್ತಿಗೂ ನೀನು ಅವಳ ಅತ್ತಿಗೆ ಆಗಬೇಕು ಅಂತ ಆಸೆ ಇತ್ತು. ದೇವರ ಇಚ್ಛೆ ಕೂಡ ಅದೇ ಆಗಿತ್ತು ಅನಿಸುತ್ತೆ. ಅದಕ್ಕೆ ಈ ಮದುವೆ ಫಿಕ್ಸ್ ಆಗಿತ್ತು. ಸತ್ಯ ಕೂಡ ಮದುವೆಗೆ ಒಪ್ಪಿದ. ಒಂದು ವೇಳೆ ನೀನು ನಮ್ಮ ಆಫೀಸಿಗೆ ಅಂದು ಇಂಟರ್ವ್ಯೂಗೆ ಬರದೇ ಇದ್ದಿದ್ರೂ ಕೂಡ ನೀನೇ ನಮ್ಮ ಸೊಸೆ ಆಗಬೇಕು ಅಂತ ಆ ದೇವರು ನಿರ್ಧರಿಸಿದರೆ ಅದನ್ನು ತಪ್ಪಿಸೋದಕ್ಕೆ ಯಾರಿಂದ ಸಾಧ್ಯ ಎಂದವರೇ ಅವಳನ್ನು ವೇದಿಕೆ ಮೇಲೆ ಕರೆತಂದರು. ಇವಳೇ ನಮ್ಮನೆಯ ಭಾವಿ ಸೊಸೆ ಎಂದು ಭಾಮಾಳನ್ನು ತೋರಿಸಿದಾಗ ಹರ್ಷಿತಾ ಕಣ್ಣುಜ್ಜಿಕೊಂಡು ಸರಿಯಾಗಿ ಭಾಮಾಳ ಕಡೆಗೊಮ್ಮೆ ನೋಡಿದಳು, ಅವಳು ಹೌದು ಅಲ್ಲವೋ ಎಂದು ತಿಳಿಯಲು. ಭಾಮಾಳ ಹೊಸ ಅವತಾರವನ್ನು ಕಂಡು ಬೆರಗಾದಳು. ಇಂದು ತನಗಿಂತ ಸುಂದರಿಯಾಗಿ ಕಾಣುತ್ತಿದ್ದವಳನ್ನು ಮನ ಒಂದು ಕ್ಷಣ ಶ್ಲಾಘಿಸಿದರೂ ಮರುಕ್ಷಣವೇ ಅಸೂಯೆ ಮೂಡಿತು. ಅಸೂಯೆ ಹಾಗೂ ಅಸಮಾಧಾನ ಸಹಿಸಲಾಗದೆ ಅಲ್ಲಿಂದ ನೇರ ತನ್ನ ಮನೆಯ ದಾರಿ ಹಿಡಿದಳು. ಭಾಮಾಳನ್ನು ನೋಡಿ ಖುಷಿಪಟ್ಟವರು ಆಶಾ ಹಾಗೂ ಮಿಥುನ್ ಜೊತೆಗೆ ಕೆಲವು ಸಹೋದ್ಯೋಗಿಗಳು. ಇನ್ನು ಕೆಲವರಿಗೆ ಕೊಂಚ ಅಸೂಯೆ ಮೂಡಿದಂತೂ ಸುಳ್ಳಲ್ಲ. ಎಲ್ರಿಗೂ ಶಾಕ್ ಆಗಿರ್ಬೇಕಲ್ಲ, ಇಷ್ಟು ದಿನ ನಮ್ಮ ಜೊತೆ ವರ್ಕ್ ಮಾಡ್ತಿದ್ದ ಹುಡುಗಿ ನಮ್ಮ ಸತ್ಯಜಿತ್ ಸರ್ನ ಹೆಂಡತಿ ಆಗೋವಳು ಅಂತ.
ಒಂದು ವೇಳೆ ಭಾಮ ನಿಮ್ಮ ಸಹೋದ್ಯೋಗಿ ಆಗದೇ ಇದ್ದಿದ್ರು ಇವಳೇ ನಮ್ಮ ಸೊಸೆ ಆಗ್ತಿದ್ಲು. ಇವಳು ಬೇರೆ ಯಾರೂ ಅಲ್ಲ, ನಮ್ಮ ಭಾವಿ ಅಳಿಯನ್ ತಂಗಿ. ಇನ್ನಿವರ ಮದುವೆ ಒಂದು ತಿಂಗಳ ನಂತರ ನಡೆಯುತ್ತೆ. ಮದುವೆ ಹಾಗೂ ರಿಸೆಪ್ಷನ್ಗೆ ನೀವೆಲ್ಲರೂ ಬರಬೇಕು ಎಂದು ಎಲ್ಲರನ್ನೂ ಆಹ್ವಾನಿಸಿದವರೇ, ಎಲ್ಲರೂ ಪಾರ್ಟಿ ಎಂಜಾಯ್ ಮಾಡಿ, ಹಾಗೆ ಎಂದಿನಂತೆ ಪಾರ್ಟಿಯಲ್ಲಿ ನಿಮ್ಮ ಟ್ಯಾಲೆಂಟ್ ಪ್ರದರ್ಶಿಸಬಹುದು ಎಂದು ಮೈಕನ್ನು ತಮ್ಮ PA ಕೈಗೆ ವರ್ಗಾಯಿಸಿ ತಮ್ಮ ಮಡದಿಯ ಬಳಿಗೆ ಬಂದರು ಜಿತೇಂದ್ರರವರು. ಭಾಮ ಸತ್ಯಜಿತ್ ಹತ್ರ ನಿಂತಿದ್ದಳು. ಅವಳನ್ನು ನೋಡಿದವನಿಗೆ ಎಂದಿಗಿಂತಲೂ ಸುಂದರವಾಗಿ ಕಾಣುತ್ತಿದ್ದಾಳೆ ಎಂದನಿಸಿತು. ಆದರೆ ಭಾಮಳ ಮೊಗದಲ್ಲಿ ನಗುವಿರಲಿಲ್ಲ. ಅದನ್ನು ಗಮನಿಸಿದವನೇ, ಹೇ ಕಾಡಮ್ಮ, ಯಾವಾಗಲೂ ನನಗೆ ನಗು ಅಂತ ಹೇಳ್ತಿರ್ತೀಯಾ, ಇವತ್ತು ನಿನ್ನ ನಗು ಯಾವ ಕಡೆಗೆ ಹಾರಿ ಹೋಯಿತು ಎಂದ. ನನಗೆಲ್ಲ ಸರಿಯಾಗೋದಿಲ್ಲಣ್ಣ, ಅಲ್ಲಿ ನೋಡಂತೆ ಎಲ್ಲರೂ ಸಹ ನನ್ನನ್ನೇ ಪ್ರೇತ ನೋಡಿದಾಗ ನೋಡ್ತಿದ್ದಾರೆ ಎಂದು ನಿಂತಲ್ಲೇ ಚಡಪಡಿಸಿದಳು. ಅವಳ ಮನದಲ್ಲಿ ಏನಾಗುತ್ತಿದೆ ಎಂದು ಅರಿತವ ಮೈಕ್ ಹಿಡಿದವನೇ, ಯಾರಾದರೂ ಹಾಡು ಹೇಳುವವರಿದ್ದರೆ ಹಾಡಬಹುದು ಅಥವಾ ಡ್ಯಾನ್ಸ್ ಮಾಡೋದಿದ್ರೆ ಮಾಡಿ ಎಂದವನೇ ಭಾಮಾಳ ಕೈ ಹಿಡಿದು ವೇದಿಕೆಯಿಂದ ಕೆಳಗಿಳಿದು ಹೋದ. HR manager Subrahmanyam ಸೇರಿದಂತೆ ಎಲ್ಲರೂ ಇಬ್ಬರಿಗೂ ಕಂಗ್ರ್ಯಾಚುಲೇಷನ್ಸ್ ಹೇಳಿದರು. ಭಾಮ ತನ್ನ ಸ್ನೇಹಿತರ ಬಳಿ ಬಂದವಳೆ, ಈಗ ನನಗೆ ಜೀವ ಬಂತು ಎಂದಳು. ಭಾಮ, ಇವತ್ತು ತುಂಬ ಚಂದ ಕಾಣ್ತಿ ಎಂದು ಹೊಗಳಿದ ಮಿಥುನ್. ಆಶಾ ಕೂಡ ಅವನ ಮಾತನ್ನು ಅನುಮೋದಿಸಿದಳು. ಆದರೆ ನನಗಿಷ್ಟ ಆಗಲಿಲ್ಲ. ಕನ್ನಡಿಯಲ್ಲಿ ನನ್ನ ಮುಖ ನೋಡಿದಾಗ ಬೇರೆ ಯಾರನ್ನು ಕಂಡ ಹಾಗಾಯಿತು ಗೊತ್ತುಂಟಾ, ಈ ಡ್ರೆಸ್ ಕೂಡ ತುಂಬ ಭಾರ ಎಂದಳು ಭಾಮ. ಅಷ್ಟರಲ್ಲಿ ವೇದಿಕೆಯಲ್ಲಿ ಒಬ್ಬೊಬ್ಬರೇ ಹಾಡು, ನೃತ್ಯ ಮುಂತಾದ ತಮ್ಮ ಕಲೆಗಳನ್ನು ಪ್ರದರ್ಶಿಸುತ್ತಿದ್ದರು. ಭಾಮ ಅವರನ್ನು ಉತ್ಸಾಹದಿಂದ ನೋಡುತ್ತಾ ಕುಳಿತಿದ್ದಳು. ಸ್ಫೂರ್ತಿ ಭಾಮಳ ಬಳಿ ಬಂದವಳೆ, ಭಾಮ, ನೀನು ತುಂಬ ಚೆನ್ನಾಗಿ ಹಾಡ್ತೀಯ ಅಂತ ಭವಿಷ್ಯ ಹೇಳ್ತಿದ್ರು. ನನಗೂ ತುಂಬ ದಿನಗಳಿಂದ ನೀನು ಹಾಡೋದನ್ನು ಕೇಳಬೇಕು ಅಂತ ಆಸೆ ಆಗ್ತಿತ್ತು. ಇವತ್ತು ಅದಕ್ಕೆ ಟೈಮ್ ಬಂತು ನೋಡು ಎಂದು ಖುಷಿಯಿಂದ ನೋಡಿದಾಗ, ಅಣ್ಣ ನಿಮ್ಮ ಹತ್ರ ಬಡಾಯಿ ಬಿಟ್ಟದು, ನನಗೆ ಹಾಡಲಿ ಗೊತ್ತಿಲ್ಲ ಎಂದಳು ಭಾಮ. ಮ್ಯಾಮ್, ಇವಳು ಹಾಡೋದನ್ನು ನಾವು ಕೇಳಿದ್ದೇವೆ, ಇವಳಿಗೆ ಸ್ಟಾರ್ ಮೇಕರಲ್ಲಿ ಅಕೌಂಟ್ ಸಹ ಉಂಟು ಆಶಾ ಸ್ಫೂರ್ತಿಯ ಬಳಿ ಹೇಳಿದಾಗ, ನೀವಿಬ್ಬರು ಭಾಮಾಳ ಫ್ರೆಂಡ್ಸ್ ಅಲ್ವಾ, ನನ್ನನ್ನು ಸ್ಫೂರ್ತಿ ಅಂತ ಕರೆಯಿರಿ, ಮ್ಯಾಮ್ ಎಲ್ಲ ಬೇಡ ಎಂದಳು ಮೃದುವಾಗಿ. ಅಷ್ಟು ದೊಡ್ಡ ಕಂಪನಿಯ ಮಾಲೀಕನ ಮಗಳಾದರೂ ಕಿಂಚಿತ್ತೂ ದರ್ಪವನ್ನು ತೋರಿಸದೆ ತಮ್ಮೊಂದಿಗೆ ಸೌಜನ್ಯದಿಂದ ಮಾತನಾಡಿದ ಸ್ಫೂರ್ತಿ ಅವರಿಬ್ಬರಿಗೂ ಹಿಡಿಸಿದಳು. ಸ್ಫೂರ್ತಿ, ಸರ್ಗೆ ಹಾಡಲಿಕ್ಕೆ ಬರ್ತದಾ? ಬರ್ತಿದ್ರೆ ಇವರಿಬ್ಬರ ಡ್ಯುಯೆಟ್ ಕೇಳೋ ಭಾಗ್ಯ ಸಿಗ್ತದೆ ನಮಗೆ ಎಂದ ಮಿಥುನ್ ಮಾತಿಗೆ ಕಣ್ಣರಳಿಸಿದ ಸ್ಫೂರ್ತಿ, thank you, ಒಳ್ಳೆ ಐಡಿಯಾ ಕೊಟ್ಟಿದ್ದೀಯಾ ಎಂದವಳೆ ತನ್ನ ಅಣ್ಣನ ಬಳಿ ಓಡಿ ಬಂದು ಅವನ ಕೈ ಹಿಡಿದು ವೇದಿಕೆಯ ಮೇಲೆ ಕರೆತಂದಳು. ಬಳಿಕ ಭಾಮಾಳನ್ನು ಅವನ ಪಕ್ಕದಲ್ಲಿ ನಿಲ್ಲಿಸಿ ಮೈಕ್ ಹಿಡಿದವಳೆ, ಇವಾಗ ನನ್ನ ಅಣ್ಣ ಹಾಗೂ ಅತ್ತಿಗೆ ಡ್ಯುಯೆಟ್ ಹಾಡ್ತಾರೆ ಎಂದು ಘೋಷಿಸಿದಳು. ಭಾಮ ಹಾಡುತ್ತಾಳೆ ಎಂಬ ವಿಷಯ ಸತ್ಯಜಿತ್ಗೆ ಗೊತ್ತಿರಲಿಲ್ಲ. ಒಮ್ಮೆ ಅಚ್ಚರಿಯಾದರೂ, ಈ ಕಾಡಮ್ಮನ ಜೊತೆ ಡ್ಯುಯೆಟಾ, ನಾನೀಗ ಕಾಡಲ್ಲಿರೋ ಥರ ಫೀಲ್ ಆಗ್ತಿದೆ ಎಂದುಕೊಂಡವ, ಇವಳಿಗೆ ತಮಿಳ್ ಬೇರೆ ಬರುತ್ತೆ, ಇವಳ ರೂಮಲ್ಲಿ ಅದೇ ಆ ತಮಿಳ್ ಆ್ಯಕ್ಟರ್ ವಿಜಯ್ ಫೋಟೋ ಹಾಕಿದಾಳಲ್ವ, ಇವಳು ತಮಿಳ್ ಹಾಡು ಹಾಡಿದರೆ ನಾನು ಹೇಗೆ ಹಾಡಲಿ ಎಂದು ಯೋಚಿಸಿದವ, ಅವಳು ಯಾವ ಹಾಡು ಹಾಡಬಹುದು ಎಂದು ಕಾದರೆ ಅವರ ಹಾಡನ್ನು ಕೇಳಲು ಎಲ್ಲರೂ ಉತ್ಸಾಹದಿಂದ ಕುಳಿತಿದ್ದರು. ಈಗ ಹಾಡದೆ ಬೇರೆ ದಾರಿಯಿಲ್ಲ ಎಂದುಕೊಂಡವಳೇ ಮೊಹಮ್ಮದ್ ರಾಫಿ ಹಾಗೂ ಆಶಾ ಭೋಸ್ಲೆಯವರ ಹಾಡು ಹಾಡಲು ನಿರ್ಧರಿಸಿದಳು. ಮೈಕ್ ಹಿಡಿದವಳೇ ಚುರಾ ಲಿಯಾ ಹೇ ತುಮ್ನೆ ಜೋ ದಿಲ್ಕೋ ಎಂದು ಹಾಡಲು ಪ್ರಾರಂಭಿಸಿದಳು. ಅವಳು ಹಿಂದಿ ಹಾಡನ್ನು ಹಾಡಿದ್ದು ಅವನಿಗೆ ಸಮಾಧಾನವಾಗಿತ್ತು. ಅಷ್ಟೇ ಅಲ್ಲದೆ ಅದವನಿಗೆ ತುಂಬ ತುಂಬ ಇಷ್ಟವಾದ ಹಾಡಾಗಿತ್ತು. ಅವಳ ಇಂಪಾದ ದನಿಯನ್ನು ತನ್ಮಯತೆಯಿಂದ ಕೇಳುತ್ತಿದ್ದವನಿಗೆ ಇಹದ ಪರಿವೇ ಇರಲಿಲ್ಲ. ಅವಳ ಜೊತೆ ಅವನು ಹಾಡಿದ. ಮುಂದುವರೆಯುವುದು.